ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಯಳಂದೂರು ತಾಲೂಕಿನ ಮದ್ದೂರು ಗ್ರಾಮದಲ್ಲಿ ಅದ್ದೂರಿಯಾಗಿ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡುತ್ತಿದ್ದು, ಈ ಕಾಮಗಾರಿ ಪೂರ್ಣಗೊಳ್ಳುವ ಮುನ್ನ ಶಾಸಕರ ಅನುದಾನದಲ್ಲಿ ಸುತ್ತುಗೋಡೆ ನಿರ್ಮಾಣ ಮಾಡಲು ನಾಳೆಯಿಂದಲೇ ಕಾಮಗಾರಿ ಪ್ರಾರಂಭ ಮಾಡಲು ಸೂಚಿಸಿದ್ದೇನೆ ಎಂದು ಶಾಸಕರಾದ ಎ. ಆರ್. ಕೃಷ್ಣಮೂರ್ತಿ ಅವರು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಸುವರ್ಣವತಿ ಹೊಳೆ ಮಧ್ಯ ಸೇತುವೆ ನಿರ್ಮಾಣ ಮಾಡಲು 4 ಕೋಟಿ ಅನುದಾನ ಮಂಜೂರು ಮಾಡಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಸೇತುವೆ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೂಪಾ, ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರಾದ ಚಂದ್ರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಶ್ರೀಕಂಠಮೂರ್ತಿ, ಮಲ್ಲಿಕಾರ್ಜುನ ಸ್ವಾಮಿ, ನಂದೀಶ್, ರಾಜು ಸೇರಿದಂತೆ ಊರಿನ ಯಜಮಾನರು, ಗ್ರಾಮಸ್ಥರು, ಮುಖಂಡರು ಹಾಜರಿದ್ದರು.
ಅಲ್ಲ, ಶಾಶ್ವತವಾದ ಹಲವಾರು ಯೋಜನೆಗಳು ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ, ಯಾರು ಮಾಡೋಕ್ಕೆ ಆಗದೇ ಇದ್ದಂಥ ಕೆಲಸಗಳನ್ನ ಈ ಭಾಗಕ್ಕೆ ಜಾರಿಗೆ ತರೋದ್ರ ಮುಖಾಂತರ ಮುಖ್ಯಮಂತ್ರಿಗಳು ಮತ್ತೆ ಅಲ್ಲಿಯ ಸಚಿವರನ್ನ ಕೇಳಿ ಈ ಕ್ಷೇತ್ರಕ್ಕೆ ಆಗ್ಬೇಕಾದ ಕೆಲಸಗಳ ಬಗ್ಗೆ ನಿರಂತರವಾಗಿ ಸಚಿವರು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳೋದ್ರ ಮುಖಾಂತರ ಅಭಿವೃದ್ಧಿ ಕಾರ್ಯಗಳನ್ನ ಇಲ್ಲಿ ಮಾಡ್ಕೊಂಡು ಬಂದಿರೋದನ್ನ ನೀವು ಉದಾಹರಣೆಗೆ ನಾವು ತೋರಿಸಲೇಬಹುದು.
ಮಾಡಿದ್ದಾರೆ. ಅದೇ ರೀತಿ ಬೆಳಗ್ಗೆಯಿಂದ ಅವರು ಕಂಟಿನ್ಯೂಷನ್ ಭೂಮಿ ಪೂಜೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಉಮ್ಮತ್ತೂರು ಆಗಿರ್ಬೋದು, ದೇಶಮಳ್ಳಿ ಆಗಿರ್ಬೋದು, ಈಗ ನಿಮ್ಮ ಗ್ರಾಮ, ನಂತರ ಉತ್ತಂಬಳ್ಳಿ, ತೇರಂಬಳ್ಳಿ, ಗೊಬ್ಳಿಪುರ, ಕಂಟಿನ್ಯೂಷನ್ ಆಗಿ ಸಾಯಂಕಾಲದವರೆಗೂ ಭೂಮಿ ಪೂಜೆಗಳಿದೆ. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಈ ಗ್ರಾಮಾಂತರ ಪ್ರದೇಶದಲ್ಲಿ ಜನಗಳ ಮೇಲೆ, ಆ ಗ್ರಾಮಗಳ ಮೇಲೆ ಇರ್ತಕ್ಕಂಥ ಒಂದು ಕಾಳಜಿ ಅಂತ ನಾವಾರು ಭಾವಿಸ್ಬೇಕಾಗ್ಬರ್ತದೆ.
ಸುತ್ತುಗೋಡೆ ಕಾಂಪೌಂಡ್ ಅನ್ನು ಹಾಕ್ಸ್ಬೇಕು ಅಂತ ಹೇಳಿ ನಾನು ಈಗಾಗಲೇ ಹಿಂದೆ ಇಂಜಿನಿಯರ್ ಕೂತಿದ್ರು. ಕಾಂಪೌಂಡು ಗೋಡೆ ಹಾಕ್ಬೇಡಪ್ಪ, ಪಿಲ್ಲರ್ಗಳು ರೈಸ್ ಮಾಡಿ ಗ್ರಿಲ್ ಹಾಕಿ, ಯಳಂದೂರು ಅಂಬೇಡ್ಕರ್ ಭವನ್ ಮುಂದೆ ಏನು ಗ್ರಿಲ್ ಯಾವ ಥರ ಹಾಕಿದ್ದಾರೆ, ಜನಕ್ಕೆ ಕಾಣಬೇಕು ಮೂರ್ತಿ. ಏನ್ ಹೇಳಿ? ಆ ರೀತಿ ಮೂರು ಸುತ್ತು ಬರ್ತದೆ ಇದು. ಆ ಮೂರು ಸುತ್ತಿಗೆ ಆ ಗ್ರಿಲ್ ಕಾಂಪೌಂಡ್ ಅನ್ನ ಮಾಡುವಂಥದ್ದಕ್ಕೆ ಎಸ್ಟಿಮೇಟ್ ಮಾಡಿ ಪ್ಲಾನ್ ಮಾಡಿ ನೀ ಕೆಲಸ ಶುರು ಮಾಡ್ಕೋ, ನಾನು ಅನುದಾನ ಬಂದು ಹಾಕೊಡ್ತೀನಿ ಅಂತ ಹೇಳಿದೆ. ಯಾರು ಇಂಜಿನಿಯರ್ಗೆ, ಯಾಕಂದ್ರೆ ಗುತ್ತಿಗೆದಾರರು ಬಿಲ್ ಮಾಡ್ಕೊಡಿ ಬಿಲ್ ಮಾಡ್ಕೊಡಿ ಶುರು ಮಾಡ್ಬಿಟ್ರೆ ಕಷ್ಟವಾಯ್ತು ನನಗೆ. ಇಂಜಿನಿಯರ್ ನನ್ನ ಮಾತಿಗೆ ಗೌರವ ಕೊಟ್ಟು ಮಾಡಿಕೊಡ್ತಾರೆ. ದುಡ್ಡು ಬಂದಾಗ ನಾನು ಅದಕ್ಕೆ ಪ್ರಪೋಸಲ್ ಅಪ್ರೂವ್ ಮಾಡಿ ಅದನ್ನು ಅವ್ರಿಗೆ ಅವಕಾಶ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಇನ್ನೂ ಕೂಡ ಉತ್ತಂಬಳ್ಳಿ, ಉಪ್ಪಾರ್ ಬೀದಿ, ಉತ್ತಂಬಳ್ಳಿ ನಮ್ಮ ಬೀದಿ, ತೇರಂಬಳ್ಳಿ ನಮ್ಮ ಬೀದಿ, ತೇರಂಬಳ್ಳಿಲಿ ವೀರೇಶ್ವರ ಬೀದಿ, ಗೊಬ್ಳಿಪುರದಲ್ಲಿ ನಮ್ಮ ಬೀದಿ ಮತ್ತು ಹಾಲು ಮತ್ತು.